ಇವತ್ತು ನಾನು ಆಯುರ್ವೇದ ಬೆಸ್ಟಾ ಅಥವಾ ನಮ್ಮ ಎಲಿಮೆಂಟ್ಸ್ ಬೆಸ್ಟಾ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಯಾವ್ದು ಬೆಸ್ಟು ಅನ್ನೋದು ನಿಮ್ಮ ಜೊತೆನೇ ನಿಮಗೆ ಬಿಟ್ಬಿಟ್ಟಿದ್ದೀನಿ ರಿಸಲ್ಟು, ನೀವೇ ನನಗೆ ಹೇಳಿ ಅಂತ. ನನಗೆ ಎರಡು ಬೆಸ್ಟು ಅನಿಸ್ತು, ಎರಡು ಈಕ್ವಲ್ ಆಗಿ ಕೊಟ್ಟಿದೆ ರಿಸಲ್ಟು ಅಂತ ಅನಿಸ್ತು ವಿಡಿಯೋಲಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ, ನೀವು ಡಿಸೈಡ್ ಮಾಡಿರಿ ಯಾವುದು ಅಂತ. ನನಗೆ ಆಯುರ್ವೇದಿಕ್ಕು ಚೆನ್ನಾಗಿದೆ, ನಮ್ಮ ಎಲಿಮೆಂಟ್ಸ್ ಚೆನ್ನಾಗಿದೆ, ಎರಡು ಬೆಸ್ಟ್ ರಿಸಲ್ಟ್ ಕೊಟ್ಟಿದೆ. ನೋಡಿ ಗ್ಲೋ ಯಾವ ರೀತಿ ಇದೆ ಅಂತ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಫಸ್ಟು ವೀಡಿಯೋ ನೋಡ್ಕೊಂಬನ್ನಿ, ಆಮೇಲೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಬಂದೆ, ನನ್ನ ಸ್ಕಿನ್ ಫುಲ್ ಟ್ಯಾನ್ ಆಗಿದೆ ಇವತ್ತು. ಸೊ ಬನ್ನಿ, ಆಯುರ್ವೇದಿಯ ನೋಡಿ ಓಪನೇ ಆಗಿಲ್ಲ ಈ ಪ್ಯಾಕೆಟು, ನನಗೂ ಅದೇ ಕೊಟ್ಟರು. ಸೊ ನಾನು ಇದನ್ನು ಅಪ್ಲೈ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ರಿಸಲ್ಟ್ ನೋಡೋಣ ಯಾವ ರೀತಿ ಇದೆ ಅಂತ. ಇನ್ಸ್ಟೆಂಟ್ ಗ್ಲೋ ಸಿಗುತ್ತೆ ಅಂತ ಹೇಳಿದ್ದಾರೆ, ನೋಡೋಣ ಬನ್ನಿ ಫ್ರೆಂಡ್ಸ್. ಇದು ನೋಡಿ, ಒಂದು ಬೌಲ್ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ, ಓಕೆನಾ? ಎಲಿಮೆಂಟ್ಸು ಹಾಕ್ಕೊಳ್ತಾ ಇದ್ದೀನಿ ನನ್ನ ಬೌಲಲ್ಲಿ, ಯಾಕಂದರೆ ಇದೆರಡೂ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ, ಯಾವ ರೀತಿ ಇದೆ ಅಂತ, ಓಕೆನಾ? ಸೊ ಯಾಕೆ ಕಲಿಸ್ಕೊಳ್ತೀನಿ. ರೋಸ್ ವಾಟ್ರು, ನೀರು ಯಾವುದಾದ್ರು ತೊಂದರೆ ಇಲ್ಲ. ಇದನ್ನು ಸ್ವಲ್ಪ ನೀರಾಗಿ ಕಲಿಸ್ಕೊಳ್ತೀನಿ. ನೋಡಿ, ಅದಕ್ಕೂ ಇದಕ್ಕೂ ತುಂಬ ವ್ಯತ್ಯಾಸ ಇದೆ ನೋಡಿ ಕಲರಲ್ಲಿ. ಬನ್ನಿ ಇದು ಅಪ್ಲೈ ಮಾಡಿ ತೋರಿಸ್ತೀನಿ. ಸೊ ಕ್ಲಿಯರ್ ಆಗಿದೆ ಆ್ಯಸ್ ಯೂಶ್, ಲೈಟ್ ಎಲ್ಲೂ ಇಲ್ಲ. ಈಗ ಶೂಟ್ ಮಾಡ್ತಾಯಿದ್ದೀನಿ. ಸ್ಕಿನ್ ನೋಡಿ, ಒಂದು ಕಡೆ ನಾನು ಇದನ್ನು ತೊಗೊಂಡಿದ್ದೀನಿ, ನಮ್ಮ ಎಲಿಮೆಂಟ್ಸ್ ಅವ್ರದ್ದು, ಒಂದು ಕಡೆ ಇದು ಆಯುರ್ವೇದ. ನಾನು ಈ ಕಡೆ ಎಲಿಮೆಂಟ್ಸ್ ಅವ್ರದ್ದು ಅಪ್ಲೈ ಮಾಡ್ತಾಯಿದ್ದೀನಿ. ನೋಡಿ ಸ್ಕಿನ್ ಕ್ಲಾರಿಟಿ ನೋಡಿ, ನಾನು ಹೇಳದ್ನಲ್ಲ ಆಯಿಲು ಬಾದಾಮ್ದು ಮಾಡ್ಕೊಂಡಿದ್ದೀನಲ್ಲ ಕ್ರೀಮು, ಬೆಸ್ಟ್ ರಿಸಲ್ಟ್ ಬೆಸ್ಟ್. ನಿಮ್ಮ ಎದುರಿಗೆ ತೋರಿಸ್ತಾ ಇದ್ದೀನಲ್ಲ ನಾನು, ಯಾವ ಲೈಟು ಹಾಕ್ತಾಯಿಲ್ಲ. ನನ್ನ ಸ್ಕಿನ್ ಟೆಕ್ಸ್ಚರ್ ನೋಡಿ, ಅಕ್ಕಪಕ್ಕದಲ್ಲೇ ಆಶ್ಚರ್ಯಪಟ್ಬಿಟ್ರು, ತುಂಬ ಇಂಪ್ರೂವ್ ಆಗ್ತಿದೆ ಸ್ಕಿನ್ನು ಅಂತ. ಸೊ ನೋಡಿ ಈ ಕಡೆ ಅಪ್ಲೈ ಮಾಡ್ತಾಯಿದ್ದೀನಿ. ಇದು ಎಲಿಮೆಂಟ್ಸು, ಇದು ಆಯುರ್ವೇದ. ಓಕೆ, ಎಲಿಮೆಂಟ್ಸ್ ಇನ್ನು ಚೂರಿದೆ ಹಾಕ್ಬಿಡ್ತೀನಿ. ಸ್ವಲ್ಪ ಹೊರಗಡೆ ಹೋಗಿದೆ. ಸೊ ಫುಲ್ ನೋಡಿದ್ದೀರಲ್ಲ ಬೆಂಗಳೂರಲ್ಲಿ, ಬಾ ಬಾ ಬಾ. ಈ ಛತ್ರಿ ಎಲ್ಲ ತೊಗೊಂಡು ಹೋಗಿ ನನಗೆ ತೊಗೊಂಡು ಹೋಗ್ತೀನಿ ರೀ, ಬಟ್ ಇಟ್ಕೊಳ್ಳೋಕ್ಕಾಗಲ್ಲ ನನಗೆ, ಅದೊಂಥರ ಹಿಂಸೆ. ಅದು ಬದಲು ಛತ್ರಿ ಇಲ್ಲದೇ ಓಡಾಡೋದು ವಾಸಿ. ಆಮೇಲೆ ನಾನು ಸನ್ಸ್ಕ್ರೀನ್ ಅಂತ ಏನೂ ಹಾಕ್ಕೊಳ್ಳಲ್ಲ, ನ್ಯಾಚುರಲಾಗಿ ಪ್ರೊಟೆಕ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಅಂದರೆ ಈ ಎರಡು ಮೂರು ಗಂಟೆಗೆಲ್ಲ ಹೊರಗಡೆ ಹೋಗೋದು ಅವಾಯ್ಡ್ ಮಾಡ್ತೀವಿ. ಬಟ್ ನೋಡಿ, ಇದು ಬಂದ್ಬಿಟ್ಟು ನಮ್ಮ ಆಯುರ್ವೇದ.
ಇದು ನನ್ನ ಸ್ಕಿನ್ ಟೆಕ್ಸ್ಚರು. ಹೇಳೋದಲ್ಲ, ಪಿಗ್ಮೆಂಟೇಷನ್ ಕಮ್ಮಿ ಆಗ್ತಿದೆ ನಮಗೂ. ಅಂದರೆ ನಾವೆಲ್ಲ ಇರುತ್ತಲ್ಲ ಟೀನ್ಸಲ್ಲೆಲ್ಲ ಪಿಂಪಲ್ಸ್ ಇರುತ್ತಲ್ಲ ರೀ, ಆವಾಗ ನಾವು ಮೇಂಟೈನ್ ಮಾಡಬೇಕು. ಪಾಪ ಕೆಲವ್ರಿಗೆ ಈಗೆಲ್ಲ ಜಾಸ್ತಿ ಇದೆ ಪಿಂಪಲ್ಸ್ ಅಂತ ಹೇಳ್ತಾಯಿದ್ರು, ಅಂಥವ್ರಿಗೂ ಇವತ್ತು ರೆಮಿಡಿ ತೋರಿಸ್ತೀನಿ ನಾನು. ಮತ್ತು ನೋಡಿ, ಇದು ನಮ್ಮ ಆಯುರ್ವೈದ್ಯ, ಇದು ಎಲಿಮೆಂಟ್ಸ್, ಎರಡು ಅಪ್ಲೈ ಮಾಡಿದ್ದೀನಿ. ಒಂದು ಐದು ನಿಮಿಷ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇದು ಡ್ರೈ ಆಗಕ್ಕೆ ಬಿಡಬಾರ್ದು. ಫೈವ್ ಮಿನಿಟ್ಸ್ ಆಗಿದೆ, ಡ್ರೈ ಆಗ್ತಿದೆ. ಓಕೆ, ಈಗ ವಾಶ್ ಮಾಡ್ಕೊಂಬಿಡ್ತೀನಿ. ಒಂದು ಸೈಡ್ ವಾಶ್ ಮಾಡಿ ತೋರಿಸ್ತೀನಿ. ಅಂದರೆ ಆಯುರ್ವೈದ್ಯ ಸೈಡ್ ವಾಶ್ ಮಾಡ್ತೀನಿ. ನೀವೇ ಗೆಸ್ ಮಾಡಿ ಯಾವ್ದು ಚೆನ್ನಾಗಿದೆ ಅಂತ. ಕ್ಲೀನಾಗಿ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಈ ಕಡೆನೂ ವಾಶ್ ಮಾಡ್ತೀನಿ. ನೀವು ಡಿಸೈಡ್ ಮಾಡಿ. ನೀವು ಡಿಸೈಡ್ ಮಾಡಿ ಹೇಳಿ ಯಾವ್ದು ಚೆನ್ನಾಗಿದೆ, ಆಯುರ್ವೈದ್ಯನ ಅಥವಾ ಎಲಿಮೆಂಟ್ಸ. ನೋಡಿ, ಯಾವ್ದು ಚೆನ್ನಾಗಿದೆ? ನನಗೆರಡೂ ಈಕ್ವಲ್ ರಿಸಲ್ಟ್. ಲೈಟ್ ಹಾಕ್ತೀನಿ, ಎರಡೂ ಈಕ್ವಲ್ ರಿಸಲ್ಟ್ ಕೊಟ್ಟಿದೆ. ವಿತೌಟ್ ಲೈಟ್ ನೋಡಿ, ಎರಡೂ ಈಕ್ವಲ್ ಆಗಿದೆ ರಿಸಲ್ಟು. ನೀವು ಹೇಳಿ ನನಗೆ ಯಾವ್ದು ಚೆನ್ನಾಗಿದೆ ಅಂತ. ಐದರ್ ಏನಪ್ಪ ಆಯುರ್ವೇದ್ಯನ ಅಥವಾ ಎಲಿಮೆಂಟ್ಸಾ, ನೀವು ನನಗೆ ಡಿಸೈಡ್ ಮಾಡಿ ಹೇಳಿ. ನನಗೇನು ಆಯುರ್ವೇದ್ಯ ಚೆನ್ನಾಗಿದೆ ಅನಿಸ್ತಾ ಇದೆ. ಚೆನ್ನಾಗಿದೆ ಅಂದರೆ ಎರಡೂ ಬೆಸ್ಟ್ ರಿಸಲ್ಟ್ ಕೊಟ್ಟಿದೆ ನೋಡಿ ಅಲ್ವಾ. ನೋಡಿ ಶೈನಿಂಗ್ ಯಾವ ರೀತಿ ಇದೆ ಅಂತ. ತುಂಬ ಇಂಪಾರ್ಟೆಂಟ್ ಆಗ್ತಿದೆ. ಸುಮಾರು ಜನ ನನಗೆ ಮೆಸೇಜ್ ಹಾಕ್ತಿದ್ದಾರೆ, ನಮಗೆ ಸ್ಕಿನ್ ಟೋನ್ ಸ್ವಲ್ಪ ಇಂಪ್ರೂವ್ ಮಾಡಬೇಕು, ಸ್ವಲ್ಪ ಗ್ಲೋಯಿಂಗ್ ಬರಬೇಕು, ನಿಮ್ಮ ಥರ ಸ್ಕಿನ್ನು ಶೈನಿಂಗ್ ಬರಬೇಕು ಅಂತ ಹೇಳೋರಿಗೆ ನಾಳೆ ಒಂದು ಅಮೃತವಾಗಿರೋ ಒಂದು ಪೇಸ್ಟ್ ತರ್ತಿದ್ದೀನಿ. ಯಾವ್ದು ಗೊತ್ತಾ? ನೀವೆಲ್ಲ ಶಾಕ್ ಆಗ್ತೀರಾ ಅದನ್ನು ನೋಡಿ. ಈಗಾಗಲೇ ಅದರದ್ದು ಬೆನಿಫಿಟ್ಸ್ ನಾನು ಮುಂಚೆನೇ ಹೇಳಿದೆ ನಿಮಗೆ. ಓಕೆನಾ? ನಾಳೆ ವೀಡಿಯೋ ಖಂಡಿತ ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾಕ ಹೋಗಲ್ಲ. Thank you for watching.